ನಮಸ್ಕಾರಗಳು. ಇವತ್ತಿನ ಶ್ರೀ ಆಂಜನೇಯ ಸ್ವಾಮಿ ವಿದ್ಯಾಸಂಸ್ಥೆ ಸರ್ Mವಿಶ್ವೇಶ್ವರಯ್ಯ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ 2025 ಮತ್ತು 26ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅಂತಹ ಒಂದು ಸುಸಂದರ್ಭದಲ್ಲಿ ನಾನು ಭಾಗಿಯಾಗಿರೋದು ಅತ್ಯಂತ ಖುಷಿ ಕೊಡ್ತಕ್ಕಂಥ ವಿಚಾರ ಆಗಿದೆ. ಇಂತಹ ಒಂದು ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಈ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳಾದಂತಹ ಮಂಜಪ್ಪ ಸರ್ ಅವರೇ, ಮತ್ತೆ ಈ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರೇ, ಹಾಗೂ ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಅತ್ಯಂತ ಖುಷಿಯಿಂದ ಉದ್ಘಾಟನೆ ಮಾಡಿರ್ತಕ್ಕಂಥ ಈ ಶಾಲೆಯ ಹಳೆಯ ವಿದ್ಯಾರ್ಥಿ, ಈಗ ವೈದ್ಯ ವೃತ್ತಿಯಲ್ಲಿರ್ತಕ್ಕಂತಹ ಡಾಕ್ಟರ್ ಮುಕ್ತಾ ಮೇಡಮ್ ರವರೇ, ಅದೇ ರೀತಿಯ ನಮ್ಮ ಗ್ರಾಮದ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕ ವೃಂದದವರೇ, ಬಹುಮುಖ್ಯವಾಗಿ ಈ ಶಾಲೆಯ ಪೋಷಕರು ಹಾಗೂ ಮಕ್ಕಳ ಪೋಷಕರು, ಪೋಷಕ ಬಂಧುಗಳೇ ಹಾಗೂ ನನ್ನ ನಲ್ಮೆಯ ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮವನ್ನ ನೀವು ಬರ್ಬೇಕು ಸರ್, ನಾನು ಬಂದಿರಲಿಲ್ಲ. ಇಲ್ಲಿಗೆ ಬಂದು 4 ವರ್ಷ ಆಯಿತು. ನಾನು ಇಲ್ಲಿ ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ ಅಂತೇಳಿ ಒಂದು ಹುದ್ದೆಗೆ ಬಂದು 4 ವರ್ಷ ಇದು. ಕರಿತಾ ಇದ್ರು, ನಮಗೆ ಒತ್ತಡದಿಂದ ಬರಕ್ ಆಗ್ತಿರ್ಲಿಲ್ಲ. ಇಲ್ಲ ಸರ್, ಖಂಡಿತವಾಗಿ ಈ ಸರಿ ಬರ್ತೀನಿ ಅಂತ ಹೇಳಿ ನಾನು ಒಂದು ಈ ಕಾರ್ಯಕ್ರಮಕ್ಕೆ ಬಂದೆ. ಈ ಶಾಲೆಗೆ ನಾನು ಆಗಾಗ ತಿಂಗಳಿಗೊಮ್ಮೆ ಒಂದೊಂದು ಭೇಟಿಯನ್ನ ಕೊಡ್ತೀನಿ. ಇಲ್ಲಿನ ಶಿಕ್ಷಕರು ಬಹಳ ಅತ್ಯಂತ ಶ್ರಮದಿಂದ ಮಕ್ಕಳಿಗೆ ಪ್ರೀತಿಯಿಂದ ಹೇಳ್ಕೊಡ್ತಾರೆ. ಹಾಗಾಗಿ ಇಲ್ಲಿನ ಶಿಕ್ಷಣ ಉತ್ತಮವಾಗಿ ನಡೀತಾ ಇದೆ. ಅದರ ಬೆನ್ನೆಲುಬಾಗಿ ನಮ್ಮ ಆಡಳಿತ ಮಂಡಳಿಯವರು ಬಹಳ ನಿಗಾ ವಹಿಸಿ ಇಲ್ಲಿನ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳನ್ನ ಗಮನಿಸ್ತಾ ಇರ್ತಾರೆ. ಈ ಒಂದು ವಿದ್ಯಾಸಂಸ್ಥೆ ಪೋಷಕರೇ ಒಳ್ಳೆಯ ವಿದ್ಯಾರ್ಥಿಗಳನ್ನ ನೀಡಿದೆ ಸಮಾಜಕ್ಕೆ ಅಂದ್ರೆ, ಈಗ ಇಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಮುಕ್ತಾ ಮೇಡಮ್ ಅವರೇ ನಿಮಗೆ ಜ್ವಲಂತ ಮತ್ತೆ ಪ್ರಸ್ತುತ ಇರ್ತಕ್ಕಂಥ ಉದಾಹರಣೆ ನಮ್ಮ ಮುಂದೆ. ಅದೇ ರೀತಿ ನಾನು ಒಂದು ಸಾರಿ ಭೇಟಿಯಾದಾಗ ಇಲ್ಲಿಯ ವಿದ್ಯಾರ್ಥಿ ಒಬ್ರು ಶಾಲಾ ದೃಢೀಕರಣಕ್ಕೆ ಬಂದಿದ್ರು, ಅವರ ಪೋಷಕರು ಬಂದಿದ್ರು.
ಅವರು ಈ ಶಾಲೆಯಲ್ಲಿ ಓದಿದ್ದು. ಈಗ ಆ ವಿದ್ಯಾರ್ಥಿ IISc, Indian Institute of Science, ಭಾರತೀಯ ವಿಜ್ಞಾನ ಸಂಸ್ಥೆ, ಇಡೀ ಜಗತ್ತಿನಲ್ಲಿ ಬೆರಳೆಣಿಕೆಯಲ್ಲಿ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ನಮ್ಮ ಬೆಂಗಳೂರು ಇರ್ತಕ್ಕಂಥ IISc ವಿದ್ಯಾಸಂಸ್ಥೆ, ಆ ಸಂಸ್ಥೆಯಲ್ಲಿ ಈ ಶಾಲೆಯ ವಿದ್ಯಾರ್ಥಿ ಅಲ್ಲಿ ಸ್ಟಡಿ ಮಾಡ್ತಾ ಇದ್ದಾಳೆ ಅಂತ ಅನ್ನೋದು ನನಗೆ ಬಹಳ ಆಶ್ಚರ್ಯ ತಂತು. ಆವಾಗ ನಾನು ಕೇಳಿದೆ, ಸರ್ ನನಗೆ ಆಶ್ಚರ್ಯ ಆಗುತ್ತೆ, ಇಂಥ ಒಂದು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಒಂದು ವಿದ್ಯಾಸಂಸ್ಥೆಯಲ್ಲಿ ಅಂತಹ ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಒಂದು ಸೀಟು ಸಿಗೋದು ಬಹಳ ಕಷ್ಟ. ಅಲ್ಲಿ ಮೆರಿಟೋರಿಯಸ್ ಮತ್ತೆ ಬಹಳ ಇಂಟೆಲೆಕ್ಚುಯಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಮಾತ್ರ ಅಲ್ಲಿ ನೇಮಕ ಇದನ್ನು ಆಯ್ಕೆ ಮಾಡ್ಕೊಳ್ತಾರೆ. ಹೇಗೆ ಅಂದ್ರೆ, ಇಲ್ಲ ಸರ್, ನಮ್ಮ ಹಿಂದಿನ ಶಿಕ್ಷಕರು ಆಗಿದ್ರು, ಅವತ್ತಿನ ಒಂದು ಬಹಳ ನಮ್ಮದು ಶಿಕ್ಷಣ ಸಂಸ್ಥೆ ಬಹಳ ಚೆನ್ನಾಗಿ ನಡೀತಾ ಇತ್ತು. ನಿಜವಾಗಲೂ ಅದು ನಮಗಿಂತಲೂ ಕೂಡ ಅಲ್ಲಿನ ಆ ಸಮಯದಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಸಲ್ಲಬೇಕು ಅಂತೇಳಿ ಬಹಳ ಅಭಿಮಾನಪೂರ್ವಕವಾಗಿ ನಮ್ಮ ಕಾರ್ಯದರ್ಶಿಗಳಿದ್ರು ಅವತ್ತು. ಹಾಗಾಗಿ ಸಂಸ್ಥೆ ಬಹಳ ಇಲ್ಲಿನ ಒಂದು ಉತ್ತಮ ಸಂಸ್ಥೆ ಅಂತ ನಾನು ನೋಡಿದ್ದೇನೆ. ಹಾಗಾಗಿ ಅದು ಒಂದೆರಡು ಉದಾಹರಣೆಗಳು ನಮ್ಮ ಮುಂದೆ ಕಣ್ಮುಂದೆ ಇದಾವೆ. ಅಂತಹ ಒಂದು ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೆಯಲಿ, ಈ ಒಂದು ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ನೀಡಲಿ, ಆ ಮಕ್ಕಳು ಉನ್ನತ ಸ್ಥಾನವನ್ನ ಗಳಿಸ್ಲಿ ಅಂತ ಹೇಳ್ತಾ ಆ ದೇವರು ಆ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ಶಿಕ್ಷಕರಿಗೆ ಮತ್ತೆ ಆ ಮಕ್ಕಳಿಗೆ ಮತ್ತೆ ನಿಮ್ಮೆಲ್ಲ ಪೋಷಕ ಬಂಧುಗಳಿಗೆ ದೇವರು ಆಶೀರ್ವಾದ ಮಾಡಲಿ, ಒಳ್ಳೆಯದನ್ನ ಮಾಡಲಿ ಅಂತ ಹೇಳ್ತಾ ಒಂದೆರಡನ್ನ ಮಾತುಗಳನ್ನ ಬಹಳ ಮುಖ್ಯವಾಗಿ ಪೋಷಕರ ಪಾತ್ರ ಬಹಳ ಮುಖ್ಯ. ಏನಂತಂದ್ರೆ, ನಾವು ಯಾವುದೇ ಮಗುವನ್ನ ದಡ್ಡ ಅಂತ ಪರಿಭಾವಿಸಬಾರ್ದು. ಒಂದನೇದು, ನಾವು ನಮ್ಮ ಮಕ್ಕಳನ್ನ ಯಾವುದೇ ಮಗುವಿನೊಂದಿಗೂ ಕೂಡ ಕಂಪೇರ್ ಮಾಡಬಾರ್ದು. ಇವೆರಡನ್ನ ಮಾಡಿದ್ರೆ ಮಗು ಸಹಜವಾಗಿ ಅದು ತನ್ನ ಛಾಪನ್ನ ಈ ಸಮಾಜದಲ್ಲಿ ಮೂಡಿಸುತ್ತೆ. ಹಾಗಾಗಿ first teacher, sorry, parents are the first teacher, teachers are the second parents ಅಂತ ಹೇಳಿ ಇಂಗ್ಲಿಷ್ನಾಗ ಬಂದಿದೆ. ಅಂದ್ರೆ ಮಗುವಿನ ಮೊದಲ ಶಿಕ್ಷಕರು ಯಾರಂದ್ರೆ ಪೋಷಕರು. ಅದಾದ ನಂತರ ಶಿಕ್ಷಕರು ಎರಡನೇ ಪೋಷಕರಾಗಿರ್ತಾರೆ. ಅಂದ್ರೆ ಇಲ್ಲಿ ಪೋಷಕರು ಮತ್ತೆ ಶಿಕ್ಷಕರು ಆ ಇಬ್ಬರು ಆ ಮಗುವನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ಆ ಮಗು ಸಮಾಜಕ್ಕೆ ಉತ್ತಮ ಕೊಡುಗೆಯಾಗಿ ಬರುತ್ತೆ ಅನ್ನೋ ಒಂದು ಅರ್ಥವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾಗಿ ಇಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯವಾದ್ದು. ಅಂತಹ ಒಂದು ವಾತಾವರಣವನ್ನ ಮನೆಯಲ್ಲಿ ಮಕ್ಕಳಿಗೆ ಕಲಿಕೆಗೋಸ್ಕರ ನಾವು ಸಮಯವನ್ನ ಮಗುವಿಗೆ ಕೊಡಬೇಕು. ಅಂದ್ರೆ ಆ ಮಗುವಿಗೆ ಪ್ರೀತಿ, ವಿಶ್ವಾಸ, ಧೈರ್ಯವನ್ನ ತುಂಬಬೇಕು. ಅದು ನಮ್ಮ ಕರ್ತವ್ಯನೂ ಕೂಡ. ಹಾಗಾಗಿ ಎಲ್ಲದನ್ನೂ ಶಿಕ್ಷಕರೇ ಮಾಡ್ತಾರೆ ಅನ್ನುವ ಇದು ಬೇಡ. ನಮ್ಮದು ಪಾಲು ಅದರಲ್ಲಿ. ಅವರಿಗೆ ನಾವು ಸಹಕರಿಸ್ಬೇಕು ಎಲ್ಲ ರೀತಿಯಲ್ಲೂ. ಹಾಗಾದ್ರೆ ಮಾತ್ರ ನಮ್ಮ ಮಕ್ಕಳಿಗೆ ಉಜ್ವಲ ಭವಿಷ್ಯವಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ಎರಡು ಅವಕಾಶ ಕೊಟ್ಟಂತಹ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.